ನಮಸ್ಕಾರ ವೀಕ್ಷಕರೇ, Be Happy GOLD channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಹೊಸ ವರ್ಷ ಬಂದೇ ಬಿಡ್ತು. ಹಾಗಾದರೆ ರಾಶಿಗಳ ಫಲವನ್ನು ನಾವು ನೋಡಲೇಬೇಕು. ಈ ವರ್ಷದ ಮಕರ ರಾಶಿಯ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಮಕರ ರಾಶಿಯವರಿಗೆ ಅನೇಕ ವರ್ಷಗಳಿಂದ ಸಾಡೆ ಸಾತ್ ಶನಿ ನಡೀತಾ ಇದೆ. ಇದು ಈ ವರ್ಷದ ಅಂತ್ಯ ಭಾಗದಲ್ಲಿ ಇರ್ತಕ್ಕಂಥದ್ದು, ಮುಕ್ತಾಯವಾಗತಕ್ಕಂಥದ್ದು, ಹೀಗೆ ಇವೆಲ್ಲವೂ ಕೂಡ ಇರ್ತಕ್ಕಂಥದ್ದು. ಮಕರ ರಾಶಿಯವರಿಗೆ ನೆಮ್ಮದಿಯ ಬದುಕೊಳ್ತಕ್ಕಂಥದ್ದು, ಕುಟುಂಬದಲ್ಲಿ ಮಾನಸಿಕವಾಗಿರ್ತಕ್ಕಂಥ ನೆಮ್ಮದಿ ಉಂಟಾಗುತ್ತೆ. ಹಾಗೆಯೇ ನಿಮಗೆ ಬರಬೇಕಾಗಿರ್ತಕ್ಕಂತಹ ಆಸ್ತಿ, ನಿಮಗೆ ಬರಬೇಕಾಗಿರ್ತಕ್ಕಂತಹ ಜಮೀನು ಅಥವಾ ಮನೆ, ಹೀಗೆ ಇವೆಲ್ಲವೂ ಕೂಡ ಇರ್ತಕ್ಕಂಥದ್ದು. ಇವೆಲ್ಲವೂ ಕೂಡ ಪೂರ್ವಜರಿಂದ ನಿಮ್ಮ ಆಸ್ತಿ ನಿಮ್ಮ ಕೈಗೆ ಸೇರತ್ತೆ ಹೇಳ್ತಕ್ಕಂಥದ್ದು. ಎಲ್ಲೋ ಒಂದು ಕಡೆ ಅಸಮಾಧಾನ ಇದ್ದರೂ ಕೂಡ ನಿಮ್ಮ ಹಣ, ನಿಮ್ಮ ಆಸ್ತಿ ನಿಮ್ಮ ಕೈಗೆ ಸೇರುತ್ತೆ. ಕೋರ್ಟು ಕಚೇರಿ ತಗಾದೆಯಿಂದ ಇದ್ದರೂ ಕೂಡ ಅದು ಶಮನಗೊಂಡು ಒಂದು ದೈವಾನುಕೂಲ ಈಶ್ವರನ ಅನುಗ್ರಹದಿಂದ ಇಷ್ಟಾರ್ಥದಂತೆ ನೆರವೇರುತ್ತೆ. ತೀರ್ಥಕ್ಷೇತ್ರ ದರ್ಶನ, ತಂದೆ ತಾಯಿಯರ ಆಶೀರ್ವಾದ ಇವೆಲ್ಲವೂ ಕೂಡ ಇರುತ್ತೆ. ನಿಮ್ಮ ಆರೋಗ್ಯದ ಬಗ್ಗೆ ಎಚ್ಚರಿಕೆಯಿಂದ ಇದ್ದರೆ ಉತ್ತಮ ಹೇಳತಕ್ಕಂಥದ್ದು. ಹಾಗೆ ವೈದ್ಯಕೀಯ ಕಾರ್ಯಾಗಾರ ಕ್ಷೇತ್ರದಲ್ಲಿ ಅಥವಾ ಷೇರುಪೇಟೆಯ ವ್ಯವಹಾರ ಕ್ಷೇತ್ರದಲ್ಲಿ ಹೆಚ್ಚಿನ ಲಾಭವನ್ನು ನೀವು ನಿರೀಕ್ಷೆ ಮಾಡಬಹುದು. ಉತ್ತುಂಗಕ್ಕೆ ಹೋಗುವಂಥದ್ದು, ಉತ್ತುಂಗಕ್ಕೆ ಪಡೆಯುವಂಥದ್ದು, ಹಾಗೆ ಹಣವನ್ನು ದ್ವಿಗುಣ ಮಾಡತಕ್ಕಂಥದ್ದು ಇವೆಲ್ಲವೂ ಕೂಡ ಇರ್ತಕ್ಕಂಥದ್ದು. ಜೀವನದ ಬದುಕಿನಲ್ಲಿಯೂ ಕೂಡ ಅನೇಕ ವರ್ಷಗಳಿಂದ ಸಾಮಾಜಿಕವಾಗಿ ರಾಜಕೀಯ ಕ್ಷೇತ್ರದ ಕಾರ್ಯಕರ್ತರಾಗಿ ಕೆಲಸ ಮಾಡ್ತಾ ಇದ್ದೀರಿ. ಆದರೆ ಈಗ ನಿಮಗೆ ಒಂದು ನೆಲೆ, ಒಂದು ಸ್ಥಾನ ಪ್ರಾಪ್ತಿ ಆಗತ್ತೆ. ನಿಮಗೆ ವಿಜಯೋತ್ಸಾಹಗಳು ಕೂಡ ಉಂಟಾಗ್ತಾ ಇರತ್ತೆ ಹೇಳ್ತಕ್ಕಂಥದ್ದು. ಜೀವನದ ಉದ್ದಗಲಕ್ಕೂ ಕೂಡ ಹೆಚ್ಚೆಚ್ಚು ಲಾಭವನ್ನು ತಂದು ಕೊಡುತ್ತೆ ಹೇಳ್ತಕ್ಕಂಥದ್ದು. ದೈವಾನುಕೂಲ ಸಿದ್ಧಿ ಆಗತ್ತೆ ಹೇಳ್ತಕ್ಕಂಥದ್ದು. ಮಕರ ರಾಶಿಯವರಿಗೆ ದೈವಾನುಕೂಲ ಸಿದ್ಧಿ ಆಗ್ತಾ ಇರುತ್ತೆ.
ಜೀವನದ ಉದ್ದಗಲಕ್ಕೂ ಕೂಡ ಹೆಚ್ಚೆಚ್ಚು ಯೋಗ, ಧನ ಧಾನ್ಯಾದಿಗಳೆಲ್ಲವೂ ಕೂಡ ಪ್ರಾಪ್ತಿಯಾಗತ್ತೆ ಹೇಳ್ತಕ್ಕಂಥದ್ದು. ವಾಹನ ಖರೀದಿ ಹೇಳ್ತಕ್ಕಂಥದ್ದು, ಜಮೀನು ಖರೀದಿ, ಮನೆ ಖರೀದಿ, ಅಪಾರ್ಟ್ಮೆಂಟ್ ಖರೀದಿ ಇವೆಲ್ಲವೂ ಕೂಡ ಇರ್ತಕ್ಕಂಥದ್ದು. ಸಾಲ ಬಾಧೆ ಬೇಗ ನಿವಾರಣೆಯಾಗಿ ಈ ವರ್ಷದ ಮಧ್ಯಭಾಗ ಕೊನೆಯ ಭಾಗದಲ್ಲಿ ಕೋಟಿಗಟ್ಟಲೆ ರೂಪಾಯಿ ಹಣದ ಒಳಹರಿವು ಹೆಚ್ಚಾಗ್ತಾ ಇರುತ್ತೆ. ಹಣದ ವ್ಯವಹಾರಗಳೆಲ್ಲವೂ ಕೂಡ ಜಾಸ್ತಿ ಆಗ್ತಾ ಇರುತ್ತೆ. ಹಾಗೆ ಎಲ್ಲ ರೀತಿಯ ಆರೋಗ್ಯವೂ ಕೂಡ ಸುಧಾರಣೆ ಆಗ್ತಾ ಇರುತ್ತೆ. ವಿದೇಶದಲ್ಲಿ ಉದ್ಯೋಗ ಮಾಡಬೇಕು ಅಂತಕ್ಕಂಥವರಿಗೂ ಕೂಡ ವಿದೇಶದಲ್ಲಿ ಉದ್ಯೋಗ ಫಲಪ್ರಾಪ್ತಿ ಆಗತ್ತೆ. ಇನ್ನೇನು ನಿಮಗೆ ಕಮಿಷನ್ ಹಣ ಬರಬೇಕು, ಏನೋ ಈ ವರ್ಷ ಆದರೂ ನಮಗೆ ಹೆಚ್ಚು ಲಾಭವನ್ನು ಪಡೆಯೋದಕ್ಕೆ ಸಾಧ್ಯವಾಗುತ್ತೋ, ಹೀಗೆ ಇವೆಲ್ಲವೂ ಕೂಡ ಅನುಕೂಲಕರದಾಯಕವಾಗಿರ್ತಕ್ಕಂಥದ್ದು, ಯೋಗಪ್ರದವಾಗಿರ್ತಕ್ಕಂಥದ್ದು. ಹೀಗೆ ಇವೆಲ್ಲವೂ ಕೂಡ ಅನುಗ್ರಹದಿಂದಲೇ ಬರ್ತಕ್ಕಂಥದ್ದು. ಹೊಸ ಹೊಸ ವಿಚಾರ, ಹೊಸ ಹೊಸ ಬದುಕು, ಹೀಗೆ ಇವೆಲ್ಲವೂ ಕೂಡ ಯೋಗದತ್ತವಾಗಿ ಬರ್ತಕ್ಕಂಥದ್ದು. ದುಃಖ ಶೋಕಾದಿಗಳನ್ನೆಲ್ಲವೂ ಕೂಡ ದೂರವಾಗಿ ಧನಧಾನ್ಯಾದಿಗಳೆಲ್ಲವೂ ಕೂಡ ನಿಮಗೆ ಪ್ರಾಪ್ತಿಯಾಗತ್ತೆ. ಹೊಸ ಚೈತನ್ಯದ ಬದುಕು ನಿಮ್ಮದಾಗಿರುತ್ತೆ ಹೇಳ್ತಕ್ಕಂಥದ್ದು. ಹಾಗೆ ದಿನನಿತ್ಯಕ್ಕೆ ಬೇಕಾಗಿರ್ತಕ್ಕಂತಹ ಸಣ್ಣ ಪುಟ್ಟ ವ್ಯವಹಾರಗಳು ಮಾಡಿಕೊಂಡು ದಿನದ ಖರ್ಚಿಗಾಗಿ ಮಾಡ್ತಕ್ಕಂಥ ವ್ಯವಹಾರ, ಉದ್ದಿಮೆ ವಹಿವಾಟುಗಳು ಇರಬಹುದು, ಅಥವಾ ಕಾಂಡಿಮೆಂಟ್ಸು, ಟೀ, ಕಾಫಿ ಈ ಥರದ ಒಂದಷ್ಟು ಸ್ನ್ಯಾಕ್ಸ್ಗಳ ವ್ಯವಹಾರ, ಅಥವಾ ಬೇರೆ ಬೇರೆ ಕಾಂಡಿಮೆಂಟ್ಸು ಈ ಥರದ ಒಂದಷ್ಟು ವ್ಯವಹಾರ ಕ್ಷೇತ್ರದಲ್ಲಿ ವ್ಯಾಪಾರ ಮಾಡಿ ಅಧಿಕ ಲಾಭವನ್ನು ಪಡೆಯುವಂಥ ಯೋಗವು ಕೂಡ ಮಕರ ರಾಶಿಗಿರ್ತಕ್ಕಂಥದ್ದು. ಮಸಾಲೆ ಪದಾರ್ಥಗಳ ವ್ಯವಹಾರ ಕ್ಷೇತ್ರದಲ್ಲಿಯೂ ಕೂಡ ಹೆಚ್ಚೆಚ್ಚು ಲಾಭವನ್ನು ಇರ್ತಕ್ಕಂಥದ್ದು. ಹಾಗೆ ಇವೆಂಟ್ ಮ್ಯಾನೇಜ್ಮೆಂಟಲ್ಲಿ ವ್ಯವಹಾರ ಮಾಡ್ತಕ್ಕಂಥದ್ದು, ಅಥವಾ ಕಲ್ಯಾಣ ಮಂಟಪಗಳಲ್ಲಿ ಡೆಕೋರೇಷನ್ನು, ವಾಲಗ ಇತ್ಯಾದಿಗಳ ಒಂದಷ್ಟು ಸಂಗೀತ ಕ್ಷೇತ್ರದನ್ನು ಮಾಡ್ತಕ್ಕಂಥದ್ದು, ಸಂಗೀತಗಳ ಕಚೇರಿಗಳನ್ನು ಕೊಡ್ತಕ್ಕಂಥದ್ದು, ಹೀಗೆ ಇವೆಲ್ಲವೂ ಕೂಡ ಹೆಚ್ಚೆಚ್ಚು ಲಾಭವನ್ನು ತಂದು ಕೊಡ್ತಾ ಇರುತ್ತೆ ಮಕರ ರಾಶಿಯವರಿಗೆ. ಒಟ್ಟಿನಲ್ಲಿ ಮಕರ ರಾಶಿಯವರಿಗೆ ಹೆಚ್ಚೆಚ್ಚು ಯೋಗ, ಲಾಭ, ಹಣದ ಒಳಹರಿವು ಇವೆಲ್ಲವೂ ಕೂಡ ಹೆಚ್ಚಿರುತ್ತೆ ಈ ವರ್ಷದ ಆದಿ, ಮಧ್ಯ ಮತ್ತು ಕೊನೆಯ ಭಾಗದಲ್ಲಿ ಇರತಕ್ಕಂಥದ್ದು.
ಈ ವರ್ಷ ಮಕರ ರಾಶಿಯವರು ಆರಾಧನೆಯನ್ನು ಮಾಡ್ತಕ್ಕಂಥದ್ದು ಶನೈಶ್ಚರ ಹೇಳ್ತಕ್ಕಂಥದ್ದು. ಶನೈಶ್ಚರನ ಕೃಪೆ ಜನ್ಮ ಪಂಚಮ ಸಪ್ತಮ ಶನಿಯ ಒಂದು ಪರಿಪೂರ್ಣವಾಗಿರ್ತಕ್ಕಂಥ ದೋಷ ನಿವಾರಣೆಯಾಗಿ ಶನೈಶ್ಚರನ ಅನುಗ್ರಹ ಸದಾ ಆಶೀರ್ವಾದ ನಿಮಗೆ ಸಿಗತ್ತೆ ಹೇಳ್ತಕ್ಕಂಥದ್ದು. ಈ ವರ್ಷ ಮಕರ ರಾಶಿಯವರು ಆರಾಧನೆಯನ್ನು ಮಾಡ್ತಕ್ಕಂಥದ್ದು ಶನೈಶ್ಚರನ ಆರಾಧನೆ. ವೀಕ್ಷಕರೇ, ಓಂ ಶನೈಶ್ಚರ ಹೇಳ್ತಕ್ಕಂಥ ಶನೈಶ್ಚರಾಯ ನಮಃ ಹೇಳ್ತಕ್ಕಂಥ ಮಂತ್ರವನ್ನು ಕಮೆಂಟ್ ಬಾಕ್ಸಲ್ಲಿ ಬರೆದು ಟೈಪ್ ಮಾಡಿ ಕಳಿಸಿ. ಶನೈಶ್ಚರನ ಅನುಗ್ರಹ ಸದಾ ಇರುತ್ತೆ. ಶನೈಶ್ಚರಾಯ ನಮಃ ಹೇಳ್ತಕ್ಕಂಥ ಅನುಗ್ರಹಕ್ಕೆ ಸದಾ ಸಿಗಲಿ ಅಂತ ಹೇಳ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಈ ನಮ್ಮ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ, ಮಂಗಲವಾಗಲಿ.